ಉಡುಪಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಾಜಿ ಸಚಿವ PramodMadhwaraj ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರು ನವೆಂಬರ್ 28ಕ್ಕೆ ಉಡುಪಿಗೆ ಆಗಮಿಸಲಿದ್ದು, cmsiddaramaiah ಅವರು ಉಡುಪಿಗೆ ಬರಬೇಕು ಎಂದು ಆಹ್ವಾನಿಸಿದರು. ನಮ್ಮ ಕುಟುಂಬ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಮತ್ತು ಕನಕದಾಸರ ಭಕ್ತರು. ಶ್ರೀಕೃಷ್ಣ ಒಲಿದದ್ದು ಕನಕದಾಸರಿಗೆ ಒಬ್ಬರಿಗೆ ಮಾತ್ರ ಎಂಬುದು ಇತಿಹಾಸ. ಕನಕದಾಸರ ಕಿಂಡಿಗೆ ಸುವರ್ಣ ಕವಚ ಮಾಡಿಸಿರುವುದು ನನ್ನ ಪಾಲಿನ ಪುಣ್ಯ. ಕನಕನ ಗುಡಿಯನ್ನ ಶಿಲಾಮಯ ಮಾಡುವ ಮಹಾಸಂಕಲ್ಪ ಇದೆ. ಜೀವನದಲ್ಲಿ ಸಿಗುವ ಈ ಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ. ಶ್ರೀಕೃಷ್ಣ, ಕನಕದಾಸ ಮತ್ತು ಸ್ವಾಮೀಜಿಯವರ ಆಶೀರ್ವಾದದಿಂದ ಈ ಭಾಗ್ಯ ಸಿಕ್ಕಿದೆ. ಶ್ರೀಕೃಷ್ಣನ ದೇವಸ್ಥಾನವನ್ನ ಸರ್ಕಾರೀಕರಣ ಮಾಡಲು ಸಿದ್ದರಾಮಯ್ಯ ಮುಂದಾಗಿದ್ರು. ಈ ವಿಚಾರ ನನ್ನ ಗಮನಕ್ಕೆ ಬಂದಿತ್ತು. ಸರ್ಕಾರೀಕರಣ ಮಾಡಿದ್ರೆ ಮೊದಲು ರಾಜೀನಾಮೆ ನಾನು ಕೊಡುತ್ತೇನೆ ಎಂದು ಹೇಳಿದ್ದೆ. ಹಲವಾರು ಬಾರಿ ಸಿದ್ದರಾಮಯ್ಯ ಉಡುಪಿಗೆ ಬಂದಿದ್ದಾರೆ. ಮಠಾಧೀಶರು, ಜನಪ್ರತಿನಿಧಿಗಳು ಮನವಿ ಮಾಡಿದ್ರೂ ಸಿದ್ದರಾಮಯ್ಯ ಕೃಷ್ಣಮಠಕ್ಕೆ ಬಂದಿಲ್ಲ. ಮುಖ್ಯಮಂತ್ರಿಗಳ ಮನಸ್ಸಿನಲ್ಲಿ ಏನಿದೆ, ಯಾಕೆ ಬರಲ್ಲ ಗೊತ್ತಿಲ್ಲ. ಈ ಸೇವೆಯಿಂದ ಹಾಲುಮತ ಕುರುಬ ಸಮುದಾಯ ಬಹಳ ಖುಷಿಪಟ್ಟಿದೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂತೋಷ ಪಡಬಲ್ಲರು ಎಂಬ ವಿಶ್ವಾಸವಿದೆ. KanakanaKindi, ಕನಕನ ಗುಡಿಯನ್ನಾದರೂ ನೋಡಲು ಉಡುಪಿಗೆ ಬನ್ನಿ. ಕನಕನ ಕಿಂಡಿಯ ಮೂಲಕ ಆದರೂ ಕೃಷ್ಣ ದರ್ಶನ ಮಾಡಿ. ಜೋಪಡಿಯಲ್ಲಿ ವಾಸ ಮಾಡುತ್ತಿದ್ದ ಕನಕದಾಸರು ಕೃಷ್ಣನನ್ನ ಒಲಿಸಿಕೊಂಡ್ರು. ಅವಮಾನ ಆದ ಜಾಗದಲ್ಲಿ ಉಳಿದು ಕನಕದಾಸರು ದೇವರನ್ನ ಒಲಿಸಿದವರು. ಕನಕದಾಸರಿಗೂ ಕೃಷ್ಣಮಠದ ಒಳಗೆ ಹೋಗುವ ಅವಕಾಶ ಇರಲಿಲ್ಲ. ಯಾರೂ ಕೂಡ ಉಚ್ಚ ನೀಚ, ಮೇಲೆ ಕೆಳಗೆ ಇಲ್ಲ. ಈ ಸಂದೇಶವನ್ನ ಶ್ರೀಕೃಷ್ಣದೇವರೇ ನೀಡಿದ್ದಾರೆ ಎಂದರು.
ಮತ್ತು ಸುಮಾರು ನಾನೇ ಮಂತ್ರಿ ಅಥವಾ MLA ಆಗಿರುವಾಗ 4 ಬಾರಿ ಮುಖ್ಯಮಂತ್ರಿಗಳು ಉಡುಪಿ ಜಿಲ್ಲೆಗೆ ಬಂದಾಗ ಕೂಡ 4 ಬಾರಿಯೂ ನಾನು ವಿನಂತಿ ಮಾಡಿದ್ದೆ, ಕೃಷ್ಣ ದೇವಸ್ಥಾನಕ್ಕೆ ಬರಬೇಕು ನೀವು ಅಂತ. ಅವರು ಆ ಕಾಲದಲ್ಲಿ ಮನಸ್ಸು ಮಾಡಲಿಲ್ಲ, ಅದರ ನಂತರನೂ ಮನಸ್ಸು ಮಾಡಲಿಲ್ಲ. ಈಗ ಕನಕನ ಗುಡಿ ಸ್ವಲ್ಪ ಸುಂದರವಾಗಿದೆ, KanakanaKindi ಸ್ವರ್ಣಮಯ ಆಗಿದೆ. ಅದೇ ಕನಕದಾಸರ ಒಂದು ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಮುಖ್ಯಮಂತ್ರಿಗಳು ಕೃಷ್ಣ ದೇವಸ್ಥಾನದ ಒಳಗೆ ಬರಲಿಕ್ಕೆ ಅವರಿಗೆ ಸ್ವಲ್ಪ ಮುಜುಗರ ಇದ್ದರೂ ಕೂಡ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನ ಮಾಡಿ ಕನಕದಾಸರ ಗುಡಿಯಲ್ಲಿ ಕನಕದಾಸರಿಗೆ ಮಾಲಾರ್ಪಣೆ ಮಾಡಿದರೆ ನನಗಂತೂ ಸಂತೋಷ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.